ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಕ್ಷ್ಮೀ ರಂಗನಾಥ್. ಈ ಕುಂಭರಾಶಿಯವರಿಗೆ ಮುಂದಿನ ಐದು ತಿಂಗಳು ಈ ಮುಂದಿನ ಐದು ತಿಂಗಳು ಈ ಕುಂಭರಾಶಿಯವರಿಗೆ ಮದುವೆ ಯೋಗ ಇರೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದೇ ವರ್ಷ ಮೇ ಹದಿನೆಂಟನೇ ತಾರೀಕು ರಾಹು ಕೇತು ತಮ್ಮ ರಾಶಿ ಚಕ್ರವನ್ನ ಬದಲಾಯಿಸಿಕೊಂಡಿದ್ದಾರೆ. ಅದ್ರ ಪ್ರಕಾರ ಈ ರಾಹು ಬಂದು ನಿಮ್ಮ ರಾಶಿಯಿಂದ ಅಂದ್ರೆ ಈ ಕಟಕ ರಾಶಿಯಿಂದ ಎಂಟನೇ ಮನೆಯಾದಂತಹ ಕುಂಭ ರಾಶಿಯಲ್ಲೂ, ಅದೇ ರೀತಿ ಕೇತು ಈ ಕಟಕ ರಾಶಿಯಿಂದ ಎರಡನೇ ಮನೆ ಅಂದ್ರೆ ಸಿಂಹ ರಾಶಿಯಲ್ಲಿ ನೆಲೆಗೊಂಡಿದ್ದು, ಈ ಕೇತು ಏನ್ ಮಾಡ್ತಾನೆ ಅಂದ್ರೆ ಕುಟುಂಬ ಸ್ಥಾನದಲ್ಲಿ ಈ ಮದ್ವೆ ಆಗುವಂತ ವಿಷಯಗಳಿಗೆ ಉಳಿ ಹಿಂಡ್ತಾ ಬರ್ತಾನೆ. ಮದ್ವೆ ಆಗ್ಲಿಕ್ಕೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಉಳಿ ಹಿಂಡುವಂತ ಕೆಲಸವನ್ನ ಈ ಕೇತು ಮಾಡ್ತಾ ಇದ್ದು, ಈ ಕಟಕ ರಾಶಿಯವರಿಗೆ ಇನ್ನು ಮುಂದೆ ಐದು ತಿಂಗಳುಗಳ ಕಾಲ ಈ ಮದ್ವೆ ಯೋಗ ಇರೋದ. ಅದೇ ರೀತಿ ಇಲ್ಲಿ ತನಕ ನಿಮಗೆ ಇದ್ದಂತಹ ಗುರುಬಲವು ಕೂಡ ಹೋಗಿದ್ದು, ಈಗ ಗುರು ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಅಂದ್ರೆ ವ್ಯಯಸ್ಥಾನದಲ್ಲಿದ್ದು ನಿಮಗೆ ಅಂದ್ರೆ ಕಟಕ ರಾಶಿಯವರಿಗೆ ಗುರುಬಲವೂ ಕೂಡ ಇಲ್ಲದೆ ಇರುವುದರಿಂದ ಯಾರು ಈ ಕುಟುಂಬ ಈ ಕಟಕ ರಾಶಿಯವರು ಇದ್ದೀರಾ, ಅವರು ಮದುವೆಗೆಲ್ಲ ಯಾರು ಪ್ರಯತ್ನ ಪಡ್ತಾ ಇದ್ದೀರಾ, ಅವರು ದಯವಿಟ್ಟು ಇನ್ನ ಮುಂದಿನ ಐದು ತಿಂಗಳ ತನಕ ಯಾವುದೇ ರೀತಿ ಈ ಮದುವೆ ವಿಷಯವಾಗಿ ಪ್ರಯತ್ನ ಪಡಬಾರ್ದು ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ.